ನಮಸ್ಕಾರ ನಮಸ್ಕಾರ ಕರ್ನಾಟಕ ನೋಡ್ಲೇಬೇಕು ಕಾರಣ ಹೇಗೆ ಅಂತಂದ್ರೆ ಒಬ್ಬ ಧ್ವನಿ ಮಾಡ್ದ ನಾವ್ ಯಾರು ಹೆದರಲ್ಲ ಬೆದರಲ್ಲ ಬಟ್ ಒನ್ ಥಿಂಗ್ ಇಸ್ ವೆರಿ ಕಾಮನ್ ಇವತ್ತು ನಮ್ಮ ಮೇಲೆ ಮಾರಣಾಂತಿಕ ಅಂತ ಅಲ್ಲೇ ಆಯ್ತು ಒಬ್ಬ ಪೊಲೀಸರು ಬಂದು ನಮ್ಮನ್ನ ಒಂದು ಮಾಡಿದಲ್ಲಿ ಪತಕ್ತ ಮಾಡ್ದು ಅಂತ ಓಕೆ ಐ ಮೈ ಮೈ ಫ್ಯಾಮಿಲಿ ಫ್ಯಾಮಿಲಿ ಬಿನ್ ಬಿನ್ ಏ ಇಲ್ಲ ಬಿಡು ಇದೇನ್ರಿ ಕರ್ನಾಟಕ ಸಿ ಎಂ ಸಿದ್ದರಾಮಯ್ಯ ಏನೇ ಮಾಡ್ತಾ ನೋಡ್ರಿ ಸಮಾಜಕ್ಕೆ ಧ್ವನಿ ಆಗಿದ್ದವರನ್ನ ಇನ್ನೂರು ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ ಇಸ್ ಇಸ್ ಇದ ಕರ್ನಾಟಕ ಇದನ್ ಕರ್ನಾಟಕ ಅಂತ ಹೇಳ್ತಾರ ಟೆರರಿಸ್ಟ್ ರಾಜ್ಯ ಆಗಿದೆ ಎಲ್ಲಿದೆ ಲಾ ಅಂಡ್ ಆರ್ಡರ್ ಲಾ ಅಂಡ್ ಆರ್ಡರ್ ಎಲ್ಲಿದೆ ನಮ್ಮ ಗನ್ ಮ್ಯಾನು ಗನ್ ಮ್ಯಾನ್ಗೆ ದೊಣ್ಣೆ ಹೊಡೆದ್ರು ದೇ ಹಿಟ್ ಅಸ್ ಇನ್ ಸ್ಯಾಚೇಟ್ ದೊಣ್ಣೆ ಮಚ್ಚು ಆ ರಿಂಗ್ಗಳಲ್ಲಿ ನಮ್ಗೆ ನೋಡಿ ಮೈ ಕಾರ್ಡ್ ಐ ಡೋಂಟ್ ಮೈಂಡ್ ನಮ್ಗೆ ಸತ್ರು ಪರವಾಗಿಲ್ಲ ಬಟ್ ಇದನ್ನ ವಿರೋಧಿಸ್ತೇವೆ ವಿಲ್ ಅಪೋಸ್ ದಿಸ್ ವಿಲ್ ಅಪೋಸ್ ದಿಸ್ ಇಲ್ಲ ಬಿಡ್ಲಿ ಬಿಡಿ ಬಿಡ್ಲಿ ಬಿಡಿ ಗೊತ್ತಾಗ್ಲಿ ಕರ್ನಾಟಕ ಗೊತ್ತಾಗ್ಲಿ ಇಡೀ ಕರ್ನಾಟಕ ಬೇಡ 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 ಕರ್ನಾಟಕ ನೋಡ್ಲಿ ಒಬ್ಬ ಧ್ವನಿ ಮಾಡ್ತಾ ಹಾ ನೋಡಿ ನನ್ಗೆ ಪ್ರಾಣವರು ಬರವಾಗಿಲ್ಲ ಐ ಡೋಂಟ್ ಮೈಂಡ್ ನಾವ್ ಯಾವತ್ತು ಪ್ರಾಣ ಭಿಕ್ಷೆ ಬಿಡೋರಲ್ಲ ವಿ ಯಾರೋ ಕೊಟ್ರೋ ಜೀವ ಪ್ರಾಣ ಹೋದ್ರೆ ಹೋಯ್ತು ನಮಗೇನು ಸಮಸ್ಯೆ ಇಲ್ಲ ಬಟ್ ಸಮಸ್ಯೆ ಏನು ಅಂತಂದ್ರೆ ಇಂಥ ನಾಚಿಕೆ ಗೇಡಿನ ವ್ಯವಸ್ಥೆ ನಾವೆಲ್ಲ ಬದುಕ್ತಾ ಇದೀವಲ್ಲ ನಮ್ಮ ಮಕ್ಕಳು ಬದುಕ್ಬೇಕಲ್ವಾ ಅನ್ನೋದೇ ಒಂದು ದೊಡ್ಡ ಅಪಹಾಸ್ಯ ಇಂಥ ದರಿದ್ರ ವ್ಯವಸ್ಥೆ ನಾವು ಬದುಕ್ಬೇಕಲ್ವಾ ಆಯ್ತು

ಇಲ್ಲಿ ದ ಕರ್ನಾಟಕ ಶೂಟ್ ನೋ ಓಕೆ ಒಬ್ಬ ಧ್ವನಿ ಮಾಡ್ತಾ ಇದ್ದೋನಾ ಹ ಈ ರೀತಿ ಇಟ್ಸ್ ಅಟೆಂಪ್ಟ್ ಕಿಲ್ ನೀವು ಸ್ವಲ್ಪ ಸಿಗ್ ಮುಂದೆ ಹಾಕೊಳ್ಳಿ ಆಗ್ತಾ ಇಲ್ಲ ಒಬ್ಬ ಕರ್ನಾಟಕದ ಒಬ್ಬ ಧ್ವನಿಯನ್ನ ಪುಡು ಪುಡಿ ರೌಡಿಗಳು ಅಟ್ಯಾಕ್ ಮಾಡ್ತಾರೆ ಏನ್ ಹೇಳ್ಬೇಕು ಅಂದ್ರೆ ಪುಡಿರೋ ಪುಡಿರೋರ್ಗಡೆ ಇವತ್ತು ಕರ್ನಾಟಕದಲ್ಲಿ ಮೆರೆದಿದ್ದಾರೆ ಅಂತ ಹೇಳ್ಬೇಕು ದೇವ್ ದೇವ್ ಒನ್ ದಾರ್ ಅಗೇನ್ಸ್ಟ್ ಸಂವಿಧಾನ ಮತ್ತೆ ಇದರಲ್ಲಿ ಹ್ಮ್ ತಿಳಿಬಿಡಿ ಪೊಲೀಸ್ ಸ್ಟೇಷನ್ ನನ್ನ ಮಗನೂ ಇದ್ದಾನೆ ಪ್ರಶ್ನೆ ಅದಲ್ಲ ನಾವ್ ಯಾರನ್ನು ಭಿಕ್ಷೆನೂ ಕೇಳಕ್ ಹೋಗಲ್ಲ ಡಸಂಟ್ ಮ್ಯಾಟರ್ ಸುಮಾರು ಐನೂರಕ್ಕೂ ಹೆಚ್ಚು ಜನ ಗಾಂಜಾ ಅಫೀಮು ಗುಂಡು ಕುಡಿದು ನಮ್ಮ ಮೇಲೆ ಇಷ್ಟೊತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಸಮಾಜ ಎಲ್ಲೂ ಓದ್ತಾ ಇದೆ ಸಮಾಜ ಎಲ್ಲೂ ಓದ್ತಾ ಇದೆ ಯಾ ನಾವ್ ಯಾರು ನ್ಯಾಯ ಕೇಳಲ್ಲ ಯಾಕಂದ್ರೆ ನ್ಯಾಯನೇ ಅನ್ಯಾಯ ಆಗಿದೆ ನೋ ಪ್ರಾಬ್ಲಮ್ ಕರ್ನಾಟಕದ ಪೊಲೀಸರು ಈಗ ವಿಚಾರೇನು ನಾವೇ ನಮ್ಮ ಅಪ್ಪ ಅಮ್ಮ ಓಕೆ ಎಲ್ಲಿ ಬೇಕಾದ್ರು ಹೋದ್ರು ನಮಗೇನು ಸಮಸ್ಯೆ ಇಲ್ಲ ವಿ ಡೋಂಟ್ ಮೈಂಡ್ ಲೂಸಿಂಗ್ ದಿಸ್ ಬಟ್ ಥಿಂಗ್ ಎಸ್ ಇಂತ ಅನ್ಯಾಯ ಮಾಡೋರಿಗೆ ನಾವುಗಳು ಪ್ರಾಣ ನಾವು ಪ್ರಾಣ ಕೊಡ್ಬೇಕಾ ಅವಶ್ಯಕತೆ ಇದೆಯಾ ನೋ ಲಾ ಅಂಡ್ ಆರ್ಡರ್ ದಿಸ್ ನೋ ಲಾ ಅಂಡ್ ಆರ್ಡರ್ ನೋಡಿ ಮಗ ನನ್ನ ನನ್ನ ಮಗನ ಮೇಲೂ ಅಟ್ಯಾಕ್ ಆಗಿದೆ ತೋರಿಸಿ ತಸು ತಸು ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನೋಡಿ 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 ತೋರ್ಸ ಕೈ ತೋರ್ಸು ನನ್ನ ಮಗನ ಮೇಲೂ ಅಟ್ಯಾಕ್ ಆಗಿದೆ ನಮ್ಗೇನು ಸಮಸ್ಯೆ ಇಲ್ಲ ನಾವು ಸತ್ರು ಬರುವಾಗಿಲ್ಲ ನಾವೇನು ನಾವೇನು ಏನು ಯಾರಿಗೇನು ಬೇಡ್ತಾರ ಬಟ್ ಇಂಥ ವ್ಯವಸ್ಥೆನ ಮಟ್ಟ ಹಾಕ್ಬೇಕಾಗಿದೆ విన bekanntి మదదిిం ణిది కిరా అగిాఖా ఇ఺ని చటా కలద ర్సే఑ఖhel ఆన్ రడిదెం తాకు కపరా పిి కంద కహరి అచస్ా కారగా reserv గాకథ్తయా ధిడిం కారాం చందణ જય okay. okay.